ಲೇ ಲೇ ಇವಳೆ, ನಿನ್ನ ಮಗುಂಗೆ ಹೇಳೋರು ಕೇಳೋರು ಯಾರುವೇ ಇಲ್ದಂಗೆ ಆಗ್ಬಿಟ್ಟಾರಲ್ವಾ? ನಾವೆಲ್ಲ ಅವನ ಪಾಲ್ಗೆ ಸತ್ತೋಗಿದ್ದೀವಲ್ವಾ?
ಮರೆಯ, ದ್ಯಾಕೊಳಂಗೆ ಆಡ್ತಾ ಇದ್ದೀನಿ ನೀನು? ಏನಾಯ್ತು ಇವಾಗ?
ಮುಚ್ಚಮ್ಮಿ ಬಾಯಿ ನೀನು, ಮುಚ್ಚು ಬಾಯಿ ನೀನು. ನಿನ್ನಿಂದನೇ ಇವನು ಈ ಪಟ್ಟಿ ಹಾಳಾಗಿರೋದು. ಅಲ್ಲೇ ಏನು ರಾತ್ರಿ ಹೊತ್ತು ಮನೆಗೆ ಬರಲ್ವಲ್ಲ ಅವನು, ಎಲ್ಲ ಹಾಳಾಗೋಯ್ತಾನೆ ಅಂತ.
ಆ, ಮರೆಯ, ಇದೇನು ಹಿಂಗಾಡ್ತಾ ಇದ್ದೀನಿ ನೀನು? ಅವ್ನು ರಾತ್ರಿ ಹೊತ್ತು ಮನೆಗೆ ಬರಲ್ಲ ಅಂದ್ರೆ ಎಲ್ಗೋತಾನೆ? ಯಾಕೆ ಬಂದಿಲ್ವಾ? ಸುಮ್ಮನಿರು ಮರೆ ನೀನು. ಇಲ್ಲದೆ ಹುಡುಗನ ಮೇಲೆ ಹೇಳ್ಬೇಡ. ಅವ್ನಿಗೇನೋ ಫೈನಲ್ ಇಯರ್ ಅಲ್ವಾ, ಪ್ರಾಜೆಕ್ಟ್ ಐತಂತೆ, ಅದಕ್ಕೆ ಮಾಡ್ಕೊಳಕ್ಕೆ ಅವ್ನ ಫ್ರೆಂಡ್ಗಳು ಮನ್ಗೆ ಹೋಯ್ತಾನಂತೆ ಅಷ್ಟೇ. ಆ, ನೀನು ಒಳ್ಳೆ ಯಾಕೆ ಹಂಗಾಡ್ತಿ ಮಕ್ಳ ಮೇಲೆ ನೀನು?
ಇವಾಗಿಲ್ದಿರೋ ಪ್ರಾಜೆಕ್ಟು ನಾನು ನೋಡಿಲ್ವೇ? ಏನು ಬೆಳಗ್ಗೆ ಎದ್ದು ಒಂದು ರೂಮ್ಗೆ ಹೋದ್ರೆ ಗೊಬ್ಬು ಅಂತ ಬರ್ತದೆ ಎಣ್ಣೆ ವಾಸನೆ. ಅದು ಎಷ್ಟು ಕುಡಿತಾನೋನು. ಅಲ್ಲೇ ಸಿಗರೇಟ್ ಎಲ್ಲ ಸಿಕ್ತಲ್ಲ ಒಂದು ಇದರಲ್ಲಿ, ಆಗಲೇ ತಗದು ತಟ್ಟು ಬಿಡ್ತಿದ್ದೆ. ಅಯ್ಯೋ, ಬೆಳೆದು ನಿಂತಿರೋ ಮಗ ಅಂದ್ಬಿಟ್ಟು ಸುಮ್ಮನೆ ಆಗಿದ್ದೀನಿ ನಾನು.
ಸುಮ್ಮನಿರು ನೀನು. ಅವನಲ್ಲ ಕುಡ್ದಿರೋದು. ಏನು ನನ್ನ ಮಗನ ಮೇಲೆ ನೀನು ಹಿಂಗಾಡ್ತೀನಿ ನೀನು? ಪಾಪ, ಅದಕ್ಕೆ ಏನು ಗೊತ್ತಾಗಲ್ಲ. ಆ, ಹಂಗಾರೆ ಅವ್ನು ಕುಡಿತಾನೆ ಅಂತ ಹೇಳ್ತಿದ್ಯಾ? ಇವನು ಫ್ರೆಂಡ್ಗಳು ಕುಡಿತಾ ಇದ್ರೇನೋ, ಆವಾಗ ಇವನು ಬಟ್ಟೆ ಮೇಲೆ ಬಿದ್ದಿರ್ಬೇಕು ಅಷ್ಟೇ. ಅವನೇನು ಸಿಗರೇಟು ಪಗರೇಟು ಎಲ್ಲ ಸೇದಕ್ಕೆ ಹೋಗಲ್ಲ. ಸುಮ್ಮನಿರು ಮರೆ ನೀನು, ಇಲ್ಲುದ್ದೆ ಹೇಳ್ಬೇಡ ನನ್ನ ಮಗನ ಮೇಲೆ.
ಅದು ಹೋಗ್ಲಿ, ಇವಾಗ ನಾನು ಅವನ ಹತ್ರ ಮಾತಾಡ್ಬೇಕು. ಕರಿಯವನ ನಿನ್ನ ಮಗುನೇ, ಎಲ್ಲವನೇ?
ಏ ಮರೆಯ, ಯಾಕೆ ಹಂಗಾಡ್ತಿದ್ದಿ? ಕಾಲೇಜಿಗೆ ರೆಡಿ ಆಯ್ತವ್ ಇರು ಬಟ. ಎದ್ದು ಬಾ, ನಾಷ್ಟ ಮಾಡು. ನೀನು ಯಾಕೆ ಇವತ್ತು ಹಿಂಗಾಡ್ತಿದ್ದು ಕಾಣೆ ನಾನು.
ಯಾಕೆಂದ್ರೆ ನಿನ್ನ ಮಗವನಲ್ಲ ಲೋಪ ನನ್ನ ಮಗ ಒಂದು ಒಂದು ಬದುಕು ಮಾಡ್ತಾನೆ. ಹಾಂ, ಆ ಪಟ್ಟಿ ಹೊಲದಲ್ಲಿ ಮಂತವ ಬದುಕು ಬಿಟ್ಟಿರ್ತದೆ. ಬಾರ್ಲ ಬಸಿ ಅಲ್ಲಿ ಪೈಪ್ ಎಳ್ದಾಕು, ಇಲ್ಲಾಂದ್ರೆ ಬಾರ್ಲ ಬಸಿ ಹೋಗ್ಲಾ, ಬರೀ ಮೋಟ್ರ್ ಆನ್ ಮಾಡ್ಬಾರ ಹೋಗ್ಲಾ ಹೊಲ್ತವ ಅಂತಂದ್ರು ಅವನಿಗೆ ಮೈ ಬಾರ ಹೋಗಲ್ಲ. ಅದು ಎಷ್ಟು ದಿಮಾಕ್ ನನ್ನ ಮಗ ಅವನಿಗೆ. ಏನು ವರ್ಷಂಬತ್ ಕಾಲ ನಾನೇ ಅವನಿಗೆ ಮಾಡಿ ಮಾಡಿ ಇಕ್ತಾ ಇರ್ತೀನಿ. ಹಾಂ, ಉಣ್ಕೊಂಡೆ ಕೂತಿರ್ತಾನಂತ ನಿನ್ನ ಮಗ. ಉದ್ದಾರಾಗ ಲಕ್ಷಣ ಒಂದೂ ಇಲ್ಲ.
ಒಳ್ಳೆ ಕತೆಗೆ ಬಂತಲ್ಲ. ನಾನು ಆಗಿಂದ ನೋಡ್ತಾನೆ ಇದ್ದೀನಿ, ಏನು ಹಂಗೆ ಬೈತಲ್ಲ ಮರೆಯ ನೀನು? ಅಲ್ಲೇ ಅವನಿಗೇನು ಕೆಲಸ ಇರಲ್ವಾ? ಕಾಲೇಜ್ನಾಗೂ ಆ ಪಟ್ಟಿ ಓದ್ಕೊಬಂದು ಮನೇಲೂ ಓದ್ಕೊಂಡು ಎಲ್ಲ ಅವ್ನು ಮಾಡಕತ್ತದ, ಏನು ಗೊತ್ತಾಗಲ್ವ ನಿಂಗೆ? ಏನು ಕಂಗ ಆಡ್ತಿದ್ದಿ ಮರೆಯ ನೀನು? ಒಂದು ಕೆಲಸದವ್ರನ್ನ ಕೂಸ್ಕೊಂಡು ಮಾಡ್ಕೊ, ಅವನು ಮಾಡ್ತಾನೆ ಮುಂದಕ್ಕೆ. ನನ್ನ ಮಗ ಅವನ್ನೆಲ್ಲ ಹೇಳ್ತಾನೆ, ಯಾಕೆ ಮಾಡ್ತಾನೆ? ಅವ್ನು ದೊಡ್ಡ ಕಂಪ್ನಿಲಿ ಕೆಲ್ಸಕ್ಕೋಯ್ತಾನೆ, ನೋಡ್ತಾ ಇರು ನೀನು, ಒಂದೊಂದು ಲಕ್ಷ ಸಂಬಳ ತಾನೆ.
ಆ ಮುಂಡೆ ಮಗನ ಸಂಬಳ ಯಾರಿಗೆ ಬೇಕು? ಆ ಸದ್ಯಕ್ಕೆ ಓದ್ಬಿಟ್ಟು ಪಾಸ್ ಆಗಲಿ ಸಾಕು. ಹ್ಞೂ, ನಾಲ್ಕು ವರ್ಷದಿಂದ ಅದೇನು ಕಿತ್ತು ಗುಡ್ಡೆ ಹಾಕ್ತಾನೋ ಕಾಣಿ. ಒಂದೊಂದು ಲಕ್ಷ ಮಾತ್ರ ಕಟ್ಬಿಡ್ಬೇಕು ಕಾಲೇಜ್ಗೆ. ಅವ್ನು ಕೊಟ್ಟದಲ್ಲಿಗೆ ಅವ್ನ ಖರ್ಚಿಗೆ ಬೇರೆ ಒಂದು ಇಪ್ಪತ್ತು ಸಾವಿರ ಮಡಿಕೊಂಡಿರ್ಬೇಕು, ಬಟ್ಟೆಗೆ ಬುಕ್ಕಿಗೆ ಪಕ್ಕಿಗೆ ಅನ್ಕೊಂಡು. ಹಾಂ, ಏನು ಒಂದು ಮಾತು ಕೇಳಲ್ಲ ಏನಿಲ್ಲ. ಇಂಥ ಮಕ್ಕಳನ್ನೇ ಇದ್ರೇನು ಇಲ್ಲದೆ ಇದ್ರೇನು.
ಸಾಕು ಸುಮ್ಮನಿರು ಮರೆಯೋದು, ಏನು ಹಂಗೆಲ್ಲ ಮಾತಾಡ್ತಾ ಇದ್ದೀನಿ ನೀನು? ಇರೋನೊಬ್ಬ ಮಗ, ಅವನ ಉಳಿಸ್ಕೊಳ್ಳೋದು ಕಲ್ತ್ಕೊ ನೀನು. ಹ್ಮ್, ಹಿಂಗೆಲ್ಲ ಮಾತಾಡಿ ಕಳ್ಕೊಂಬಾರ್ದು, ಗೊತ್ತಾಗಲ್ವ ನಿಂಗೆ?
ಅಮ್ಮು ಬಂದ್ಲೆ ಆ, ನಿಮ್ಮ ಅಪ್ಪವನ ಮನೆಯಿಂದ?
ಹ್ಞೂ, ಬಂದವಳೆ. ಇವತ್ತು ಬಂದವಳೆ. ಒಂದು ವಾರದಿಂದ ಕಾಲೇಜ್ನ ಹೋಗೈತೆ, ಇವತ್ತು ಬಂದವಳೆ. ಅಲ್ಲಿ ಕುಣ್ಕೊಂಡು ಮೆರ್ಕೊಂಡು ಇದ್ಲೇನೋ, ಅದಕ್ಕೆ ಅವಳನ್ನೆಲ್ಲೂ ಕಳ್ಸಲ್ಲ ನಾನು.
ಏ ಹೋಗ್ಲಿ ಬಿಡು. ಆ, ಪಾಪ ಅವಳು ಎಲ್ಲನ ಹೋಗಿ ಬರೋದು ಬೇಡವೇ? ಸುಮ್ಮನೆ ಹೋಗಿ ಬರಲಿ ಅಜ್ಜಿ ತಾತನ ಮನೆಗೆ ಅಂತ ಎಲ್ಲ. ಮಕ್ಕಳನ್ನ ಮನೆಗೆ ಕುಡಿಕೋ.
ಹ್ಞೂ, ನಿಂಗೆ ಮಗ್ಳಿಗೆ ಮಾತ್ರ ಸಪೋರ್ಟ್ ಮಾಡ್ತೀ, ಅದೇ ನನ್ನ ಮಗಂಗಾದ್ರೆ ಏನ್ ಕಂಗೆ ಕೇಳಿ ಬಯಸೋದು ನೀನು?
ಏಯ್, ಅವನು ಗಂಡು ಮಗ, ಒಂದು ಸ್ವಲ್ಪ ನಾನು ಅವನಿಗೆ ಜವಾಬ್ದಾರಿ ಇರಬೇಕು ಮನೆ ಮಠ ಅಂತ. ಹೆಣ್ಮಗ್ಳಾದ್ರೆ ಹೆಂಗೋ ನಡೀತದೆ. ಆ ನನ್ನ ಮಗ ನನ್ನ ಮಗಂಗೆ ಏನಾನ ಒಂಚೂರಾನ ನಮ್ಮ ಹತ್ರ ಮಾತಾಡ್ತಾನೆ, ನನ್ನ ಹತ್ರ ನನ್ನ ಹತ್ರ ಮಾತಾಡಿ ಯೋಸ್ ವರ್ಷ ಆಗೈತೆ. ಮಕ್ಕ ನೋಡಲ್ಲ, ಓಡ್ತಾನೆ ನೋಡಿಕೆ. ಹಾಂ, ಏನು ಏನಾಗೈತೆ ಅವನಿಗೆಂತ?
ಹೇಳಿ ಹೇಳಿ ಸಾಕಾಗೈತೆ, ಏನಾಗೈತೆ ಎತ್ತಾಗುತ್ತೆ, ನೀನೇ ಕರೆದು ಕೇಳ್ಕೊ ಅದೇನು ಎತ್ತ ಅಂತ. ನಾನು ಅಡುಗೆ ಮಾಡಬೇಕು, ಹೋಯ್ತೀನಿ ನಾನು. ಹ್ಞೂ, ನಿಂದಂತೂ ಯಾವಾಗಲೂ ಇದ್ದಿದೆಯಾ.
ಅವನ್ನ ನಾನು ನಿನ್ನ ಜೊತೆ ಮಾತಾಡ್ಬೇಕು ಅಂದ್ರೆ ಅವನ ಜೊತೆಗೆ ಮಾತಾಡ್ಬೇಕು, ಕರಿ ಜಲ್ದು.
ಅಭಿಯೇ ಅಭಿಯೇ ಮಗ ಬಾರ್ಲಲ್ಲಿ, ನಿಮ್ಮ ಅಪ್ಪ ಮಾತಾಡ್ಬೇಕಂತ ಏನೋ ಬಾಯಲ್ಲಿ ಜಲ್ದು ಅಣಿಯದ ಪಾಸ್ ಕನ್ನ ಕೊಡ್ತೀನಿ, ಜಲ್ದಿ ಬಾಯ್ಲಿ.
ಏನಮ್ಮ?
ಲೇ ಬಾರ್ಲಲ್ಲಿ, ಏನೋ ಕಾಣೆ ನಾನು, ನಿಮ್ಮ ಅಪ್ಪ ಮಾತಾಡ್ಬೇಕಂತೆ.
ಏನಪ್ಪಾಜಿ? ಏನ ನಿನ್ನ ರೂಮ್ನಾಗೆ ಸಿಗ್ರೇಟು, ಆ ಆಮೇಲೆ ಇನ್ನೇನು ಗಬ್ಬು ವಾಸನೆ ಬರ್ತದಲ್ಲ. ಬೆಳಗ್ಗೆ ಹೊತ್ತು ನಿಮ್ಮವ್ವ ನಿನ್ನ ರೂಮೆಲ್ಲ ಚೆನ್ನಾಗಿ ಮಡಗಿರ್ತಾಳೆ. ಸಾಯಂಕಾಲ ನಾನು ಇ- ಇವಾಗ ಇವಾಗ ನೀನು ಓದ್ಬೇಕು, ನಿನ್ನ ರೂಮ್ನ ಕಣ್ಣಿಂದ ನೋಡೋಕ್ಕಾಗಲ್ವಲ್ಲ. ಒಂದು ಬುಕ್ ಕಾಣಲ್ಲ, ಏನಿಲ್ಲ, ಬರೇ ಏನೋ ಏನೋ ಇಟ್ಕೊಂಡಿರ್ತಿ. ಹಾಂ, ಏನು ಏನು ನಿನ್ನ ಕತೆ ಅಂತ ಏನು ಮಾಡ್ಬೇಕು ಅಂದ್ಕೊಂಡಿದ್ಯಪ್ಪ ನಮ್ಮನ್ನ? ಏ ಅಪ್ಪಾಜಿ, ಏನು ಮಾತಾಡ್ತಿದ್ದೆ ಅಪ್ಪಾಜಿ? ನನ್ನ ರೂಮಲ್ಲಿ ಅವೆಲ್ಲ ಯಾಕೆ ಬರ್ತವೆ? ನಂಗೆ ಗೊತ್ತಿಲ್ಲ.
ಮತ್ತೀಗ ಅವ್ನಿಗೆ ಹೆಂಗೆ ಗೊತ್ತಿರ್ತದೆ? ಏನೋ ಫ್ರೆಂಡ್ಗಳು ಆಟ ಆಡ್ಸೋಕ್ಕೆ ಒಂದು ರೂಮಿಗೆ ಬ್ಯಾಗಲ್ಲಿ ಪಾಗಲಿ ಹಾಕ್ಬಿಟ್ಟಿರ್ತಾರೇನೋ, ಅವನ್ನೇನೋ ಬಿದ್ದುಬಿಡ್ತೈತೆ ಕೆಳಕ್ಕೆ. ನಾನು ಗುಡ್ಸೋದು ಮರ್ತು ಬಿಡ್ತಿರ್ತೀನಲ್ಲ, ಅವಾಗ ಎಲ್ಲಾನ ಟೇಬಲ್ ಹಿಡ್ಕೊಂಡು ಓದ್ತದಲ್ಲ, ಕಸ ಗುಡಿಸ್ಬೇಕಾರೆ ಇದು ಬಂದಿರಬೇಕು ಕಣ ತಗೋ. ನೀನು ಅದಕ್ಕೆ ಈ ಪಟ್ಟಿ ಮಾತಾಡ್ತಿದ್ದಿ ನನ್ನ ಮಗನ ಮೇಲೆ.
ಏಯ್, ಬಾಯಿ ಮುಚ್ಕೊಂಡು ನಿಂತ್ಕೊಳ್ಳೆ ಅವಳು ಅವಳು. ನೀನು ಚೆನ್ನಾಗಿದ್ದೀನಿ, ನೀನು ಅವ್ನಿಗೆ ಸಪೋರ್ಟ್ ಮಾಡ್ಕೊಂಬರಕ್ಕೆ. ನಾನು ಸುಮ್ಮನೆ ಇದ್ರೆ ಸರಿಗ, ನಾನು ನಿನ್ನ ಜೊತೆ ಮಾತಾಡ್ತಾ ಇರೋದು. ಹೋಗಿ ನೀನು ಅಡುಗೆ ಮಾಡು.
ಅಯ್ಯೋ, ಏನಾರ ಮಾಡ್ಕೊ ಹೋಗು. ನಿಂಗೆ ಹೇಳಿ ಹೇಳಿ ಸಾಕಾಗೈತೆ ನಂಗಂತೂ. ಏನು ಒಳ್ಳೆ ಇವ್ನು ಆಡ್ದಂಗೆ ಆಡ್ತಿ ಹಂಗೆ. ಏನು ಮಾಡ್ಬಾರ್ದು ಬಂದ್ಬಿಟ್ಟವನೆ ಇವಾಗ ಅವನು. ಯಾಕಲೆ ನೀನ್ ತಾನೇ ಏನ್ಕಂತ ಫ್ರೆಂಡ್ಗಳ ಜೊತೆಗೆ ಹೋಗೋದು ನೀನು? ನೀನು ನೆಟ್ಟಿಗೆ ಒಳ್ಳೆ ಜೊತೆ ಇರೋದು ಕಲ್ತ್ಕೊ. ಹಾಂ, ಇವಾಗ ಇದೆಲ್ಲ ಬೇಕಾ ನಿಂಗೆ? ಪಾಪ ನೀ ಸಿಗರೇಟ್ಸ್ ಅದೆಲ್ಲ ಕುಡಿಯಲ್ಲ ಮಾಡಲ್ಲ ಇಲ್ಲ ಮೈ ಹಿಂಗೆಲ್ಲ ಇಲ್ಲದೆ ಇದ್ರು ಇಲ್ಲದೆ ಬಯಸ್ಕೋಬೇಕಾ ನಿಮ್ಮ ಅಪ್ಪನ ಕೈಲಿ? ಅವ್ರು ಏನು ಬದುಕು ಕೇಳ್ತಾರೋ ಅದು ಮಾಡ್ಕೊಂಡು ನೆಟ್ಟಿಗೆ ಇರೋದು ಕಲ್ತ್ಕೊಂಬಗ ನೀನು ಅಭಿ. ನೀ ಏನ್ಕಿಂತ ಬುದ್ಧಿ ಕಲ್ತಿರೋದು ನೀನು?
ಅಯ್ಯೋ ಅಯ್ಯೋ ಅಯ್ಯೋ, ಇವು ನಾನು ಹೇಳಿದ ಕೆಲಸ ಮಾಡ್ಬಿಟ್ರೆ ಅಷ್ಟೇ. ಏನು ಒಂದು ಬದುಕು ಮಾಡಲ್ಲ, ಬಾಳ್ ಮಾಡಲ್ಲ, ಎಲ್ಲ ನಾವೇ ಸಾಯ್ಬೇಕು. ಉರ್ಸಮ್ ಕತ್ ಉರ್ಸಮ್ ಕಾಲನು ಕಾಲನುವೆ ಎಲ್ಲ ಒಂಚೂರನ್ನ ಜವಾಬ್ದಾರಿ ತಗೊಳ್ಳ ನೀನು. ಇವಾಗ ನೀನು ಓದ್ ಮುಗ್ದ ತಕ್ಷಣ ಕೆಲಸ ಸಿಕ್ಬಿಡ್ತದೆ. ಉಸಿ ಏನಾನೆ ಇದು ಮಾಡೋದು, ಬೆಳೆ ಬೆಳೆಯೋದು, ಅದು ಇದು ಕಲ್ತಿದ್ರೆ ಉಸಿ ಹಂಗೆ ಮಾಡ್ಕೊಂಡು ಹೋಗೋಕ್ಕಾಗಲ್ವ ನಿಂಗೆ? ನಿನ್ ಜ್ಞಾನ ಇಲ್ವಾ ನಿಂಗೆ? ಮಾಡ್ತೀನಿ ಬಿಡಪ್ಪಾಜಿ, ಎಲ್ಲ ಕಲ್ತ್ಕೊತೀನಿ. ಅವತ್ತಿನ ಕಾಕಪ್ಪ ಕಲ್ತ್ಕೊಳ್ಳೋದು.
ಬಿಡ್ ಬರ, ಯಾಕೆ ಕಲ್ತ್ಕೊತಾನೆ? ಅದು ಯಾಕಂಗೆ ಆಡ್ತಿದ್ದೀನಿ ನೀನು? ನನ್ನ ಮಗಂಗೆ ಹೆಂಗೆ ಗೊತ್ತಿಲ್ಲ ಅನ್ಕೊಂಡಿದ್ದಿ? ಅವನು ಓದ್ಕೊತಾನೆ ಬುಕ್ಕಲ್ಲಿ ಅವೆಲ್ಲ ಅವೇ. ಸುಮ್ಮನಿರು ನೀನು, ಅವನೇನು ಮಾಡೇ ಕಲ್ತಿಬೇಕಾ? ಬುಕ್ಕಲ್ಲಿ ಕೊಟ್ಟಿರ್ತಾರೆ ಅಲ್ವ ಮಗ?
ನಾವು ಹೋಗಿ ಒಳಗೆ ಹೆಂಗೆ ಕಲ್ತಿದ್ದೀನಿ, ನನ್ನ ಮಗಳ ಹತ್ರ ಮಾತಾಡ್ತಿದ್ದೀನಿ ತಾನೆ ನಾನು. ನೀನು ಹೋಗಿ ಹೋದ್ರೆ ಸರಿಗ.
ಏ ಮಗ, ಯಾಕೆ? ಏ, ಸರಿ ಆಯ್ತು ಕಣ್ ತಗೋ. ಅದು ಯಾಕೆ ಹಂಗೆಲ್ಲ ಬೈತೀನಿ ನೀನು? ಅದಕ್ಕೆ ನಮ್ಮ ನಮ್ಮ ಹೆಸರು ಆಯ್ತು ಎತ್ತಬೇಕಾ? ಹೋಯ್ತೀನಿ ಬಿಡು. ಏನು ಹಿಂಗಾಡ್ತಿ ಒಳ್ಳೆ. ಲೇ ಅಭಿ, ಜಲ್ದಿ ಬಾ, ಗೊತ್ತಾಗಲ್ವಾ ಕಾಲೇಜ್ಗೆ ನಿಂಗೆ?
ಮಾತಾಡಕ್ಕೆ ಬಿಡಲ್ಲ, ಇವಳೇ ಬಿಡ್ಕೋತಾಳೆ, ತಲೆ ತಿಂತಾಳಂಗೆ. ಜಲ್ದಿ ಅಡುಗೆ ಮಾಡುವ ಆ, ಬಿಟ್ಟು ಬಂದಳಿಲಿ ಒಳ್ಳೆ. ಅಲ್ಲೇ ಇನ್ನೊಂದಿನ ಕೇಳ್ಬೇಕು. ಒಂದು ರಾತ್ರಿ ಮನೆಗೆ ಬಂದ್ರಿವಲ್ಲ, ಎಲ್ಲೋಗಿದ್ದಪ್ಪ?
ಅದು ಅಪ್ಪಾಜಿ, ನಾನೆಲ್ಲಿ ಹೋಗಲಿ? ಅದು ಫ್ರೆಂಡ್ಗಳ ಹತ್ರ ಪ್ರಾಜೆಕ್ಟ್ ಇಸ್ಕೊಬರಕ್ಕಿಂತ ಹೋಗಿದ್ದೆ, ಲೇಟ್ ಆಯ್ತಲ್ಲ. ಅವ್ರ ಪಿ ಜಿಲೇ ಮನೆ ಕಂಡಿದ್ದೆ ಕಣಪ್ಪಾಜಿ. ಉಳುಬೋಗ್ಲಿರೆ ಮಗನೇ, ನೋಡಿಗೆ. ಇಲ್ಲ ಅಪ್ಪಾಜಿ, ದಿಟ್ಟವಾಗ್ಲೂ ಫ್ರೆಂಡ್ಗಳ ಹತ್ರ ಪ್ರಾಜೆಕ್ಟ್ ಎಲ್ಲ ಇಸ್ಕೋಬೇಕು ಕಣಪ್ಪಾಜಿ, ಫೈನಲ್ ಇಯರ್ ಅಲ್ವಾ, ಅದಕ್ಕೆ ಹೋಗಿದ್ದೆ. ಹೋಗಿದ್ರೆ ಮುಚ್ಕೊಂಡು ಗೊತ್ತಿಲ್ಲ ಮನೆಗೆ ಬರ್ಬೇಕು. ಏನು ಹೇಳಲ್ಲ ಕೇಳಲ್ಲ ಅನ್ಕೊಂಡು ರಾತ್ರಿ ಹೊತ್ತು ಮನೆಗೆ ಬರಲ್ವಲ್ಲ, ಏ- ಏನಪ್ಪ ಏನಪ್ಪ ನಿನ್ನ ಕತೆ? ನೋಡೋ ಬಿ, ನೀನು ಏನಾನ ತಪ್ಪು ದಾರಿ ಹಿಡ್ದೆ ನಾನು ಸುಮ್ಮನಿರಲ್ಲ ನೋಡು. ಈ ಸಿಗರೇಟು ಪಗ್ರೇಟು ಸೇರ್ತೀಯೋ ಬಿಡ್ತೀಯೋ, ಇವಾಗ ಒಪ್ಕೋತಾ ಎಲ್ಲ ಸೇರ್ತೀನಿ ಅಂತ. ಸೇದಲ್ಲ ಅಂದರೆ ಒಳ್ಳೇದು. ಇವೆಲ್ಲ ಮಾಡಿರೆ ಮಗ, ನಾನಂತೂ ನಿಮ್ಮ ಅಪ್ಪಾಗಿರಲ್ಲ ಹೇಳ್ಬಿಟ್ಟಿದ್ದೀನಿ ಈಗಲೇ. ಹಾಂ, ಏನೋ ಕಾಲದಿಂದ ಕಷ್ಟಪಟ್ಟು ನಿಮ್ಮನ್ನ ಹೆಂಗೆ ಸಾಕ್ದೋ, ಹೆಂಗೆ ಓದಿಸ್ತೋ, ಬಂದಿದ್ದಾರಿ ಮರಿಬೇಕಂಡ್ರು ಮರಿಬೇಡಿ. ನಮ್ಮ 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 ಹೆಸರು ಉಳಿಸ್ರಿ. ಇಲ್ಲ ಕಣಪ್ಪಾಜಿ, ಹಂಗೆಲ್ಲ ಮಾಡಲ್ಲ ನಾನು. ನಾನೇ ಕಲ್ದೆಲ್ಲ ಮಾಡಲಿ, ಮಾಡಲ್ಲ ಬಿಡಪ್ಪಾಜಿ, ತಲೆ ಕೆಡ್ಸ್ಕೊಬಿಡೆ. ನೋಡ್ತೀನಿ ಕಣಪ್ಪ, ನೋಡ್ತೀನಿ ಅದು ಏನು ಮಾಡ್ತೀಯ ಅಂತ. ಹ್ಞೂ, ಇವಾಗ ಏನು ಫೈನಲ್ ಇರಲ್ವಾ, ಏನಾರು ಕೆಲಸ ಕೆಲಸ ಸಿಗ್ತದೆ ಹೆಂಗೋ? ಅಪ್ಪಾಜಿ ನೋಡ್ಬೇಕು, ಇನ್ನೊಂದು ಮೂರು ತಿಂಗಳೈತಲ್ಲ ಅಪ್ಪಾಜಿ ಕಾಲೇಜು, ಅದು ಮುಗಿಸ್ತೀನಿ. ಆ, ಆಮೇಲೆ ನೋಡಿ ಇಂಟರ್ವ್ಯೂ ಕ್ಲಾ ಕ್ಲಾ ಕಾಲೇಜಲ್ಲಿ ಆದರೆ ಸರಿ, ಇಲ್ಲಾಂದರೆ ಎಲ್ಲನ ಹೊರಗಡೆ ನೋಡ್ಬೇಕು ಅಪ್ಪಾಜಿ. ಹ್ಞೂ ಹ್ಞೂ, ಏನೋ ಮಾಡಪ್ಪ, ಏನೋ ಮಾಡು. ಓಸಿ ಹೊಲ್ತಕ್ಕೆ ಮಂತಕ್ಕೆ ಬಂದು ಕೆಲಸ ಮಾಡ್ಕೊಡು. ಕಾಲೇಜಿಂದ ಮೂರು ಗಂಟೆಗೆ ಬರ್ತೀಯ ಮನೆಗೆ, ಯಾಕೆ ಮನೆ ಬಂದು ಮನೆ ಕತ್ತಿಲ್ಲ ನೀನು? ಇನ್ನು ರಾತ್ರಿ ಹೊತ್ತು ಇದು ಮಾಡಲ್ವಾ? ಅದೆಂಥದ್ದು ಗೇ ಅವು ಟಕ ಟಕೊಂಡು ಮಾಡ್ಕೊಂಡು, ಅದೆಂಥದ್ದು ಫೋನಾಗ ಸೌಂಡ್ ಕೊಟ್ಕೊಂಡು ಅದೇನು ಏನೋ ಗೇಮ್ ಮಾಡ್ತಿಲ್ಲ, ಅವನ್ನೆಲ್ಲ ಬಿಟ್ಟು ಬಿಡು ಮೊದಲು. ನೀನು ಎಳೆ ಮೊಗಲ್ಲ ನೀನು. ಇಲ್ಲ ಕಣಪ್ಪಾಜಿ, ಅವೆಲ್ಲ ಆಡಲ್ಲ. ಬರ್ತೀನಿ ಬಿಡಜ್ಜಿ ಇನ್ಮೇಲೆ, ಬಿಡಪ್ಪಾಜಿ ಇನ್ಮೇಲೆ. ಒಂಬತ್ತೋ ಏನೋ ನೋಡ್ತೀನಿ ತಗೋ. ಇವತ್ತು ಜಲ್ದಿ ಕಾಲೇಜಿಂದ ಬಂದರೆ ಅಲ್ಲಿ ಹೊಲ್ತಕ್ಕೆ ಹೋಗಿ ಹೊಲ್ತವಿರ್ತೀನಿ. ಆ ಪೈಪ್ ಎಳ್ದಾಕ್ಬೇಕು. ಏನು ನಾನು ಅಲ್ಲೇ ಮನೇಲಿ ಇಟ್ಟುದ ದನಿ ನಂಗೆ ಮಗ ಮಾಡಿಕೊಂಡು ನಾನು ಕೂಲಿ ಕರ್ಕೊಂಡು ಪೈಪ್ ಎಳ್ದಾಕ್ಬೇಕು ನೋಡು. ಹಣೆ ಬರ ಹೆಂಗದಂತೆ. ಹೊಸಿ ಪೈಪೆಲ್ಲ ಎಳ್ದಾಕ್ಬೇಕು ಇವತ್ತು. ಟ್ಯಾಕ್ಟ್ರಿ ಬರ್ತದೆ ಹೊಲ್ತಕ್ಕೆ, ಬಂದ್ರೆ ಸರಿ. ಹ್ಞೂ ಅಪ್ಪಾಜಿ, ಬರ್ತೀನಿ ಬಿಡಪ್ಪಾಜಿ ಬೇಕು ಬಂದರೆ. ಹ್ಞೂ ಆಯ್ತು ಹೋಗು. ಅಡುಗೆ ಆಗೈತೆ, ಜಲ್ದು ಕಾಲೇಜ್ಗೆ ಗೊತ್ತಾಗ್ತದೆ. ಸರಿ ಅಪ್ಪಾಜಿ.
ಅಭಿ, ಬಾರ್ಲೇರಿ, ಗೊತ್ತಾಯ್ತು.
ಹ್ಞೂನಮ್ಮ, ಬಂದೆ. ಮುಂದುವರೆಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.